ಎಲ್ಲ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಯಾರೆಲ್ಲ RMS exam ಕಟ್ಟಿದಿರಿ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲು, ಅದರ ಒಂದು ಎಕ್ಸಾಮ್ ಡೇಟ್ ಕೂಡ ಬಂದಿದೆ ಇವಾಗ. ಆ ಡೇಟ್ ಯಾವಾಗ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಮತ್ತು ಎಕ್ಸಾಮ್ ಯಾವ ಒಂದು ಮಾಧ್ಯಮದಲ್ಲಿ ಇರುತ್ತೆ, ಎಷ್ಟೆಷ್ಟೆಲ್ಲ ಕ್ವಶನ್ಸ್ ಇರುತ್ತೆ, ಏನೆಲ್ಲ ಇಂಪಾರ್ಟೆಂಟ್ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೇನೆ. ಈ ವೆಬ್ಸೈಟಿಗೆ ಹೋದ್ರೆ ನೀವು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಸ್ eduin.edu.in ಇಲ್ಲಿಗೆ ಹೋದ್ರೆ ನೀವು ಇಲ್ಲೊಂದು ನೋಟಿಫಿಕೇಶನ್ ಬರ್ತಾ ಇರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲೊಂದು notice regarding written examination to be held on December 8ಕ್ಕೆ ನಿಮ್ಮ ಒಂದು ಸಂಡೇ, ಅವತ್ತು ಸಂಡೇ ಬರುತ್ತೆ, ಡಿಸೆಂಬರ್ 8ಕ್ಕೆ ನಿಮ್ಮ ಒಂದು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಅಥವಾ RMS ಅಂತಿರಲ್ಲ, ಅದರ ಒಂದು ಎಕ್ಸಾಮ್ ಇದೆ. ಈ ಎಕ್ಸಾಮ್ ಅಲ್ಲಿ ಸಾಮಾನ್ಯವಾಗಿ ನಿಮಗೆ 200 ಕ್ವಶನ್ಸ್ ಇರುತ್ತೆ. 200ರಲ್ಲಿ 50 ಇಂಗ್ಲಿಷ್, 50 ಗಣಿತ, 50 ಮೆಂಟಲ್ ಅಬಿಲಿಟಿ, 50 GK questions ಇರುತ್ತೆ. ಕ್ವಶನ್ಸ್ ಯಾವ ತರ ಇರುತ್ತೆ ಮತ್ತು ಇದು ಮಾಧ್ಯಮ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಮಾತ್ರ ಇರುತ್ತೆ. ಯಾರಾದರೂ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು ಕಟ್ಟಿದ್ರೆ ಅವರು ಒಂಚೂರು ಇಂಗ್ಲಿಷಲ್ಲಿ ಪ್ರಶ್ನೆ ಪತ್ರಿಕೆ ನೋಡೋದಾಗಲಿ, ಕೆಲವೊಂದು ಟಾಪಿಕ್ಸ್ ನೋಡೋದಲ್ಲಿ ಮಾಡಬೇಕು. ಮತ್ತು ಇದು ಏನಪ್ಪಾ ಅಂತಂದ್ರೆ ಇಂಗ್ಲಿಷ್ ಕ್ವಾಲಿಫಿಕೇಶನ್ ಮಾರ್ಕ್ಸ್ ಅಷ್ಟೇ ಇರುತ್ತೆ. ಇಂಗ್ಲಿಷಿನಲ್ಲಿ ಪಡೆದಂತ ಅಂಕಗಳನ್ನ ನಿಮ್ಮ ಒಂದು ರ್ಯಾಂಕಿಗೆ ಪರಿಗಣಿಸಲಾಗುವುದಿಲ್ಲ. ಜಸ್ಟ್ ಕ್ವಾಲಿಫೈಡ್ ಇಂತಿಷ್ಟು, ಫಾರ್ ಎಕ್ಸಾಂಪಲ್ 40% ಎಷ್ಟೋ ಇರುತ್ತೆ ಕ್ವಾಲಿಫಿಕೇಶನ್, ಅಷ್ಟು ನೀವು ತಗೊಂಡ್ರೆ ಇಲ್ಲಿರುತ್ತೆ. ಇಲ್ಲಿ ಕೆಳಗಡೆ ಬಂದ್ರೆ ಪ್ರಾಸ್ಪೆಕ್ಟಸ್ ಅಂತಿದೆ. ಇಲ್ಲಿ ಕೆಳಗಡೆ ನೀವು ಎಕ್ಸಾಮ್ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮ್ ನೋಡಿ, ಕ್ಲಾಸ್ 6 ಇಲ್ಲಿ candidates is required to qualify in this test. English marks are not considered counted towards merit. ಅಂದ್ರೆ ನಿಮ್ಮ ಒಂದು ಇಂಗ್ಲಿಷ್ ನಲ್ಲಿ ಪಡೆದಂತ ಅಂಕಗಳನ್ನ ರ್ಯಾಂಕ್ ಅನ್ನ ತೆಗಿಲಿಕ್ಕೆ ಬಳಸಲಾಗುವುದಿಲ್ಲ. 35% ಆಫ್ the marks ನೀವು ಇಲ್ಲಿ ಸ್ಕೋರ್ ಮಾಡಬೇಕು. 30% ಅಂದ್ರೆ ಎಷ್ಟು, 35% ಅಂದ್ರೆ ಎಷ್ಟು? ಫಾರ್ ಎಕ್ಸಾಂಪಲ್ 50 ಅಂಕಕ್ಕೆ 50% ಅಂದ್ರೆ 25. 35 ಅಂದ್ರೆ ಸುಮಾರು ಒಂದು 20ರವರೆಗೆ ನೀವು ತಗೊಂಡ್ರೆ, 50ಕ್ಕೆ 20 ಕರೆಕ್ಟ್ ಆದ್ರೆ ನೀವು ಕ್ವಾಲಿಫೈ ಆಗ್ತೀರಾ. 18ರಿಂದ 20 ತಗೊಂಡ್ರೆ ನೀವು ಈ ಒಂದು ಸೆಕ್ಷನ್ ಅಲ್ಲಿ ಕ್ವಾಲಿಫೈ ಆಗ್ತೀರಾ. ಇದನ್ನು ಕ್ವಾಲಿಫೈ ಆದ್ರೆ ಮಾತ್ರ ಮುಂದಿನ ಹಂತಕ್ಕೆ ಹೋಗ್ತಾರೆ. ಇದು ಕ್ವಾಲಿಫೈ ಆಗಿಲ್ಲ ಅಂತಂದ್ರೆ ನಿಮ್ದು ಮೆರಿಟ್ ಬರೋದಿಲ್ಲ. ಇದು ಕ್ವಾಲಿಫೈ ಆಗ್ಬೇಕು. ಆಮೇಲೆ ಇಲ್ಲಿ ಕ್ವಾಲಿಫೈ ಮಾರ್ಕ್ಸ್ ಕೊಟ್ಟಿದ್ದಾರೆ. ಇದು 20 ಬರಬೇಕು, ಇದು 20 20 20. ಇದು ಇಂಟರ್ವ್ಯೂಗೆ ಇದರಲ್ಲಿ 20 ಮಾರ್ಕ್ಸ್ ಇರುತ್ತೆ.
ಇಲ್ಲಿ ಕ್ವಾಲಿಫೈ ಆಗಲಿಕ್ಕೆ 20, ಬಟ್ ಕ್ವಾಲಿಫೈ ಅಂದ್ರೆ ಸಿಲೆಕ್ಷನ್ ಅಂತಲ್ಲ, ನಿಮಗೆ ಇಂಟರ್ವ್ಯೂ ಬರ್ಬೋದು, ಬರ್ಲಿಕ್ಕಿಲ್ಲ. ಯಾರು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿದಾರ ಅವರಿಗೆ ಇಂಟರ್ವ್ಯೂ ಬರುತ್ತೆ. ಸೊ ಕ್ವಾಲಿಫೈ ಅಂತಂದ್ರೆ ನಿಮಗೆ ಮುಂದಿನ ಹಂತ ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ. ಇದು ಎಕ್ಸಾಮ್ ಬಗ್ಗೆ. ಇಲ್ಲಿ ನೋಟಿಫಿಕೇಶನ್ ಅಲ್ಲಿ ಯಾವುದೇ ಏನಪ್ಪಾ ಎಷ್ಟು ಗಂಟೆ ಇರುತ್ತೆ ಟೈಮಿಂಗ್ ಅದೆಲ್ಲ ಕೊಟ್ಟಿಲ್ಲ. ಇದು ಮೋಸ್ಟ್ಲಿ 2.5 ಗಂಟೆ ನಿಮಗೆ ಕಾಲಾವಕಾಶ ಇರುತ್ತೆ. 200 ಕ್ವಶನ್ ಅನ್ನ ಅಟೆಂಡ್ ಮಾಡ್ಲಿಕ್ಕೆ ನಿಮಗೆ 2.5 ಗಂಟೆ ಸಮಯ ಇರುತ್ತೆ. ಅದೇ ಟೈಮಲ್ಲಿ ನೀವು ಆನ್ಸರ್ ಮಾಡಬೇಕು. ಇನ್ನೊಂದೇನಪ್ಪಾ ಅಂತಂದ್ರೆ ಇಂಗ್ಲಿಷ್ ಬರೆಯುವಾಗ ಆದಷ್ಟು ಬೇಗ ಬೇಗ ಹಾಕ್ಬೇಕು ಇಂಗ್ಲಿಷ್ ಅನ್ನು. ಯಾಕಂದ್ರೆ ಅಲ್ಲಿ ಕ್ವಾಲಿಫೈ ಮಾರ್ಕ್ಸ್ ಅಷ್ಟೇ ತಗೊಳ್ಬೇಕು. ಆದಷ್ಟು 50ಕ್ಕೆ 50 OMR sheet ಅಲ್ಲಿ ರೌಂಡ್ ಹಾಕಬೇಕು. ಅದು ಒಂದು ಇಂಪಾರ್ಟೆಂಟ್ ಥಿಂಗ್ ಇಲ್ಲಿ. ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ಕ್ವಶನ್ ಹೇಗಿರುತ್ತೆ ಅಂತಂದ್ರೆ ಒಂಚೂರು ಈಸಿ ಇರುತ್ತೆ, ಬಟ್ ಇಲ್ಲಿ ಟೈಮ್ ಕಡಿಮೆ ಇರುತ್ತೆ ನಿಮಗೆ. ನೀವು ನೋಡಿ 2.5 ಗಂಟೆಯಲ್ಲಿ 200 ಕ್ವಶನ್ ಆನ್ಸರ್ ಮಾಡಬೇಕು. ಸೊ ಅದಕ್ಕೋಸ್ಕರ ಏನ್ ಮಾಡಬೇಕು, ಒಂಚೂರು ಫಾಸ್ಟ್ ಆಗಿ ಹೋಗ್ಬೇಕು. ನಿಮಗೆ ಒಂದು ಕ್ವಶನ್ ಬರಲಿಲ್ಲ ಅಂತಂದ್ರೆ ಅದನ್ನ ರೌಂಡ್ ಮಾಡಿ ಮುಂದೆ ಹೋಗಬೇಕು. ಇಂಟೆಲಿಜೆಂಟ್ ಟೆಸ್ಟ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು. ಜನರಲ್ ನಾಲೆಜ್ ಮತ್ತು ಕರೆಂಟ್ ಅಫೇರ್ಸ್ ಅಲ್ಲಿ ಇಲ್ಲೂ ಟೈಮ್ ಹೆಚ್ಚು ಹೋಗಲ್ಲ ನಿಮಗೆ. ನೀವು ಬಂದ್ರೆ ಮಾತ್ರ ಇದನ್ನ ಹಾಕ್ಬಹುದು. ಇದು ಸ್ವಲ್ಪ ಬೇಗ ಬೇಗ ಮುಗಿಸ್ಬೇಕು. ಫಸ್ಟ್ ಇಂಗ್ಲಿಷ್ ಹಾಕಿ ಬೇಗ ಬೇಗ ಹಾಕಿ, ಆಮೇಲೆ ಜನರಲ್ ನಾಲೆಜ್ ಒಂಚೂರು ಬೇಗ ಬೇಗ ಹಾಕಿ ಮುಗಿಸಿ, ಆಮೇಲೆ ಇಂಟೆಲಿಜೆನ್ಸ್ ಒಂಚೂರು ಬೇಗ ಬೇಗ ಹಾಕಿ, ಯಾವಕ್ಕೂ ಕ್ವಶನ್ ಬರೋದಿಲ್ಲ ಅದನ್ನ ಹಾಕಿ ಹೋಗಬೇಕು. ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ ಎಷ್ಟು ಕಡಿಮೆ, ಎಷ್ಟು ಇಷ್ಟು ಸಮಯದಲ್ಲಿ ಎಷ್ಟು ಕ್ವಶನ್, ಎಷ್ಟು ಹೆಚ್ಚು ಕ್ವಶನ್ಸ್ ಅನ್ನ ಆನ್ಸರ್ ಮಾಡುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಅದಕ್ಕೋಸ್ಕರ ಏನ್ ಮಾಡಬೇಕು, ನಿನಗೆ ಯಾವುದೇ ಕ್ವಶನ್ ಬರದೇ ಇದ್ರೆ ಅದನ್ನ ಒಂದು ಆಪ್ಷನ್ ಯಾವ್ದಾದ್ರು ನಿನಗೆ ನಿಯರ್ ಇರುವಂತ ಆಪ್ಷನ್ ನೆನಪಿದ್ರೆ ಹಾಕಿ ಮುಂದೆ ಹೋಗ್ಬೇಕು. ಎಲ್ಲಿ ನಿಲ್ಲುವಾಗಿಲ್ಲ. ಈ ಗಣಿತ ಬಿಡಿಸ್ತಿರ್ತೀರ, ಬರ್ತಿರತ್ತೆ, ಬಟ್ ಟೈಮ್ ಜಾಸ್ತಿ ಹಿಡಿಯತ್ತೆ, ಅದನ್ನ ಬಿಡಿಸ್ಬಾರ್ದು. ಒಂದನೇ ಸಲ ಟ್ರೈ ಮಾಡ್ಬೇಕು, ಬಂದೇ ಬಿಡಿಸ್ಬೇಕು, ಇಲ್ಲ ಅಂದ್ರೆ ನೆಕ್ಸ್ಟ್ ಕ್ವಶನ್ ಹೋಗ್ಬೇಕು. ಇಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಬಹಳ ಇಂಪಾರ್ಟೆಂಟ್. ನೀನು ಎಷ್ಟು ಅಂಕ ಪಡಿತಿದೆಯಲ್ಲ, ಕೊಟ್ಟಂತ ಕಡಿಮೆ ಸಮಯದಲ್ಲಿ ಎಷ್ಟು ಕ್ವಶನ್ ಅನ್ನ ಆನ್ಸರ್ ಮಾಡ್ತೀಯ ಅನ್ನೋದು ಇಂಪಾರ್ಟೆಂಟ್ ಇದೆ. ಇದು ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಯಾವ ತರ ನೀವು ಟೆಸ್ಟ್ ಅನ್ನ ಅಟೆಂಡ್ ಮಾಡಬೇಕು, ಯಾವ ತರ ನೀವು ಸ್ಟ್ರಾಟಜಿಯನ್ನ ಯೂಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೀನಿ. ಎಕ್ಸಾಮ್ ಡೇಟು ಯಾವುದಿದೆ? ಎಕ್ಸಾಮ್ ಡೇಟು ಡಿಸೆಂಬರ್ 8. ಇದನ್ನ ನೋಟ್ ಮಾಡ್ಕೊಳ್ಳಿ, ಏನಾರೊಂದು ರಿಮೈಂಡರ್ ಸೆಟ್ ಮಾಡಿ. ಮತ್ತೆ ನಿಮ್ಮ ಕೋಚಿಂಗ್ ಸೆಂಟರ್ ಅಲ್ಲಿ ಬೇರೆ ನಿಮ್ಮ ಪಾಲಕರಿಗೂ ಇದು ಗೊತ್ತಿರಲಿ. ಡಿಸೆಂಬರ್ 8ಕ್ಕೆ ಯಾರೆಲ್ಲ RMS exam ಕಟ್ಟಿದಿರಿ, ನಿಮ್ಮೊಂದು ಪರೀಕ್ಷೆ ಇರುತ್ತೆ. ಆನಂತರ ಸ್ವಲ್ಪ ದಿನದ ನಂತರ ಹಾಲ್ ಟಿಕೆಟ್ ಅದೆಲ್ಲ ಬರುತ್ತೆ. ನಿಮ್ಮ ಒಂದು ಸೆಂಟರ್ಗಳನ್ನ ಕೊಟ್ಟಿರ್ತಾರೆ, ಫಸ್ಟ್ ಪ್ರಯಾರಿಟಿ, ಸೆಕೆಂಡ್, ಥರ್ಡ್ ಅಂತ. ಅದರಲ್ಲಿ ನೀವು ಕೊಟ್ಟಂತ ಮೊದಲ ಶಾಲೆಯಲ್ಲಿ ನಿಮ್ಮ ಸಂಖ್ಯೆ ಜಾಸ್ತಿ ಇದ್ರೆ ನಿಮಗೆ ಸೆಂಟರ್ ಸೆಕೆಂಡ್ ಸಿಗಬಹುದು. ಇದು ಬಂದ ಮೇಲೆ ಆಮೇಲೆ ಹೇಳ್ತೇನೆ ಹಾಲ್ ಟಿಕೆಟ್ ಬಗ್ಗೆ. ಇದಿಷ್ಟು RMS exam ಬಗ್ಗೆ ಮಾಹಿತಿ. ಡೇಟ್ ಆಯ್ತು, ಯಾವ ತರ ಸ್ಟ್ರಾಟಜಿಯನ್ನ ಯೂಸ್ ಮಾಡಬೇಕು ಒಂದು ಎಕ್ಸಾಮ್ ಸೆಂಟರ್ ಅಲ್ಲಿ, ಮತ್ತು ಇನ್ನೊಂದೇನದು ಕನ್ನಡ ಮತ್ತು ಇದು ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಮಾತ್ರ ಎಕ್ಸಾಮ್ ಇರುತ್ತೆ. ಬೈಲಿಂಗ್ವಲ್ ಪ್ಯಾಟರ್ನ್ ಮಾತ್ರ ಇರುತ್ತೆ. ಕನ್ನಡದಾಗಲೇ ಆಗಲಿ ಯಾವುದೇ ಲೋಕಲ್ ಭಾಷೆ ಅಂದ್ರೆ ನಿಮ್ಮ ಒಂದು ಕನ್ನಡ, ಮರಾಠಿ, ಉರ್ದು ಅಂಥದೆಲ್ಲ ಭಾಷೆಯಲ್ಲಿ ಇದು ಪರೀಕ್ಷೆ ಇರಲ್ಲ. ಇದಿಷ್ಟು ಈ ಪರೀಕ್ಷೆಯ ಬಗ್ಗೆ ಮಾಹಿತಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆಳ್ವಾಸ್ ಪರೀಕ್ಷೆಯ ಬಗ್ಗೆ, ಆಳ್ವಾಸ್ ಪರೀಕ್ಷೆ ಕಟ್ಟೋದು ಕೂಡ ಬಂದಿದೆ. 5ನೇ ತರಗತಿಯಿಂದ 8ನೇ ತರಗತಿಯಲ್ಲಿ ಓದುತ್ತಿರುವ ಮಕ್ಕಳು ಇದನ್ನ ಅಪ್ಲೈ ಮಾಡ್ಬೋದು. ಕನ್ನಡ ಮಾಧ್ಯಮದಲ್ಲಿ ಮಾತ್ರ ಇರುತ್ತೆ. ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ. ಇನ್ನೇನಾದರೂ ಈ ಒಂದು ಪರೀಕ್ಷೆಯ ಮೇಲೆ ನಿಮಗೆ ಡೌಟ್ಸ್ ಇದ್ರೆ, ಕ್ವಶನ್ಸ್ ಇದ್ರೆ ಖಂಡಿತವಾಗಿ ಪಿಂಗ್ ಮಾಡಿ. ಖಂಡಿತವಾಗಿ ನಿಮ್ಮ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡ್ತೇನೆ. ಜೈ ಹಿಂದ್.